ಎಂಟು ಜನರು ಮಾತ್ರ ಆಯ್ಕೆ ಆಗಿದೆ ಸರ್, ಎಲ್ಲರೂ ಮಾಡ್ಬೇಕಾಗಿತ್ತು.
ಆಗ್ಲಿ, ಏನಾತು? ಇವತ್ತು ಯಾರು ಆದವ್ರಲ್ಲ ನಮ್ಮ ಮುಖಂಡರುಗಳಾಗ್ಯಾರಲ್ಲ, ಬೇರೆ ಯಾರಾಗಿಲ್ಲ. ಆದಂತವ್ರಲ್ಲ ನಮ್ಮ ಮುಖಂಡರುಗಳು ಅದಾರ, ಇವತ್ತು ಸೀನಿಯರ್ಸ್ ಅದಾರ.
ಒಂದ್ ವೇಳೆ
ಅವ್ರು ಆದಂತದ್ ಯಾಕೆ ನಾವು ಬೇಜಾರು ಪಡ್ಕೋಬೇಕು?
ನಿಮ್ದು ಯಾವಾಗ ಆಗ್ಬೋದು? ನಿಮ್ದು ಯಾವಾಗ ಆಗ್ಬೋದು ಸರ್?
ಎರಡನೇ ಹಂತದಲ್ಲಿ ನಮ್ಮ ಹೋಗ್ಕೊಂಡು ನಾವು, ಯಾಕಂದ್ರೆ ಇವತ್ತು ಹಿರಿಯರು ಕೊಟ್ರ
ನಿರೀಕ್ಷೆ ಇದೆ ಸರ್, ನಿರೀಕ್ಷೆ ಇದೆ ಸಿಗುತ್ತೆ ಅನ್ನೋದು.
ಹಂಡ್ರೆಡ್ ಕೊಡ್ಲೇಬೇಕು ಸರ್, ಯಾಕೆ ಕೊಡಂಗಿಲ್ಲ? ಇವತ್ತು ಹಲವಾರು ಮಂದಿ ಇವತ್ತು ನೆಕ್ಸ್ಟ್ ಯುವಕರು ಅದಾರ, ಹೊಸ ಹೊಸ ಯುವಕರು ಅದಾರ. ನಮ್ಮ ಪಕ್ಷದಲ್ಲಿ ಕೂಡ ನೆಕ್ಸ್ಟ್ ಮುಖಂಡತ್ವ ಕೂಡ ಬೇಕಾಗತ್ತೆ. ಸಾಕಷ್ಟು ಮಂದಿ ಯುವಕರಿಗೆ ಕೊಡ್ಲಿ ಅಂತ ನಮ್ಮ ವಿನಂತಿ.
ಸತೀಶ್ ಜಾರಕಿಹೊಳಿ ಅವರು ಕೂಡ ಅದೇ ಒಂದು ಮಾತು ಹೇಳಿದ್ರು, ಕೇವಲ ಹಿರಿಯರಿಗೆ ಮಾತ್ರ ಅಲ್ಲ ಯುವಕರಿಗೂ ಕೂಡ ಆದ್ಯತೆ ಸಿಗ್ಲಿ. ಒಂದು ಎರಡು
ಸಿಗ್ಲೇಬೇಕಲ್ಲ, ಯಾಕಂದ್ರೆ ನಮ್ಮ ಮುಂದೆ ಪಕ್ಷ ಬೆಳಿಬೇಕಂದ್ರ ಈಗ ಆಗ್ಯಾರ ನಾಲ್ಕು ನಾಲ್ಕು ಐದೇ ಸಲ ಮಂತ್ರಿ ಅಂತ ಸಾಕ್ ಬಿಡ್ಲಿ, ರಿಟೈರ್ಮೆಂಟ್ ಆಗ್ಲಿ, ಅವರು ಹೊಸ ಹೊಸ ಯುವಕರಾಗ್ಲಿ ಅಂತ ನಾವು ವಿನಂತಿ ಅಷ್ಟೇ.
ಈಗ ಜಗದೀಶ್ ಶೆಟ್ಟರ್ ಅವರು ನಿಮ್ ಪಕ್ಷಕ್ಕೆ ಬಂದಿದ್ದಾರೆ ಸರ್, ಅವ್ರನ್ನ ಯಾವ ರೀತಿಯಾಗಿ ನಡ್ಸ್ಕೊಳ್ತೀರಿ ಪಕ್ಷದಲ್ಲಿ?
ನಮ್ಮ ಪಕ್ಷದಲ್ಲಿ ಅವ್ರಿಗೆ ಗೌರವ ಇದ್ದೇ ಇದೆ. ಅವ್ರನ್ನ ಆ ಗೌರವದಿಂದ ನಾವು ಕರ್ಕೊಂಡ್ ಬಂದೇವಿ. ಆ ಗೌರವವನ್ನ ಅವ್ರನ್ನ ಇಟ್ಕೊಳ್ಳುವಂತ ಕೆಲಸ ನಮ್ಮ ಪಕ್ಷ ಮಾಡೇ ಮಾಡುತ್ತೆ.
ಇವತ್ತು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ರಾಜ್ಯದ ಜನರು ಏನ್ ನಿರೀಕ್ಷೆ ಮಾಡ್ಬೋದು?
ನೋಡ್ರಿ, ಈಗಾಗಲೇ ಹೋದ ಬಾರಿಗೆ ಐದು ವರ್ಷ ಏನ್ ಬಿಜೆಪಿ ಆಡಳಿತ ಇತ್ತು. ಆಡಳಿತ ಇದ್ದ ಟೈಮ್ನಲ್ಲಿ ಸಾಕಷ್ಟು ಜನ ಬ್ಯಾಸತ್ತು ಇವತ್ತು ನಮ್ಗೆ ಓಟ್ ಹಾಕ್ಯಾರ. ಬಹಳ ಬೇಸರದಿಂದ ನಮ್ಗೆ ಓಟ್ ಹಾಕ್ಯಾರ. ಹಲವಾರು ಮಂದಿ ಇವತ್ತ ಆ ಏನೇನ್ ನಿರೀಕ್ಷೆಗಳಿಟ್ಟಿದ್ರು ಅವರಿಂದ ಯಾವ ಬರೇ ಸುಳ್ಳು ಭರವಸೆಗಳಾದ ಹೊರತು ಯಾವ ಭರವಸೆಗಳಾಗ್ಲಿಲ್ಲ. ಬಟ್ ಇವತ್ತು ನಾವು ಕೊಟ್ಟಂತ ಭರವಸೆಗಳೇನದಲ್ಲ, ತಕ್ಷಣ ಅವ್ನು ಈಡೇರಿಸುವಂತ ಕೆಲಸ ಪ್ರಥಮ ಆದ್ಯತೆಯಲ್ಲಿ ಮಾಡ್ತೀವಿ. ಹೋದ ಬಾರಿಗೆ ಏನು ಅತಿವೃಷ್ಟಿಯಿಂದ ಮಳಿ ಮನೆಯ ಅತಿವೃಷ್ಟಿಯಿಂದ ಮಳೆ ಆಗದಂತ ಟೈಮಲ್ಲಿ ಹಾನಿಯಾದಂತ ಮನೆಗಳೇನದಾವ, ಅದರಲ್ಲಿ ಕೂಡ ದೊಡ್ಡ ಭ್ರಷ್ಟಾಚಾರದ ಮುಖಾಂತರ ಮನೆಗಳು ಹಾಕದಂತ ತಮ್ಮೆಲ್ಲರಿಗೂ ಗುರುತು. ನಿಮ್ಮ ಮಾಧ್ಯಮದವ್ರಿಗೂ ರಗಡ್ ಸಲ ನಾವು ಹೇಳಿದ್ರು, ಮಾಧ್ಯಮದವ್ರು ತಾವು ತೋರಿಸಲಿಲ್ಲ. ಬಟ್ ಆ ಮನೆಗಳನ್ನ ತಕ್ಷಣ ಹಾಕಿಕೊಡುವಂತ ಕೆಲಸ ನಾವು ಈಗಾಗಲೇ siddaramaiah ನಾವು ವಿನಂತಿ ಮಾಡ್ಕೊಂತೇನೆ. ಯಾರ್ಯಾರು ಬಡವರ ಮನೆ ಬಿದ್ದಂತದೋ ಆ ಮನೆಗಳ ಬಗ್ಗೆ ಹೆಚ್ಚಿನ ಒತ್ತು ಕೊಡಬೇಕಾಗೈತಿ. ಆಮೇಲೆ ರಸ್ತೆಗಳ ಹದಗೆಟ್ಟಂತ ಪರಿಸ್ಥಿತಿ ಇದಾವು, ಎಲ್ಲೆಲ್ಲಿ ಏನೇನ್ ಮೂಲಭೂತ ಸೌಲಭ್ಯ ಸೌಲಭ್ಯಗಳಿಗೆ ತೊಂದರೆ ಇದಾವ ಅವನ್ನೆಲ್ಲ ಸರಿ ಬಿಡುವಂತ ಕೆಲಸ ನಾವು ಮಾಡ್ತೀವಿ
ಇಬ್ಬರ ಇಬ್ಬರ ಫೈಟ್ ನಿಂದಾಗಿ ಎಲ್ಲೋ ಒಂದ್ ಕಡೆ ಗೊಂದಲ ಆಗಿದೆ ಅನ್ನುವಂಥದ್ದು ಒಂದು ಚರ್ಚೆ ಆಗ್ತಾ ಇರುವಂತದ್ದು.
ಸರ್. ನೋಡ್ರಿ, ಅಧಿಕಾರ ಅಧಿಕಾರ ಯಾರು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಬೇಕಾದ್ರು ಅಷ್ಟು ಫೈಟ್ ಮಾಡ್ತಾರೆ, ಇನ್ನೊಬ್ಬ ಮುಖ್ಯಮಂತ್ರಿ ಆಗಿ ಫೈಟ್ ಮಾಡೋದು ಏನ್ ದೊಡ್ಡ ಕೆಲಸ?
ಅಂದ್ರೆ ಆಲ್ಮೋಸ್ಟ್ ಆಗ್ಬಿಡ್ಬೇಕಾಗಿತ್ತು
ಅದೇನ್ ಅದೇನ್ ದೊಡ್ಡ ಇದಲ್ಲ ಸರ್.
ಅಲ್ಲ, ಉಳಿದ ಸಚಿವರಿಗೆ, ಉಳಿದ ಶಾಸಕರಿಗೆ ಕೊಡಬೇಕಾಗಿತ್ತು.
ನಮ್ಮ ಹಳ್ಳಿ ಒಳಗೊಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಡ್ಬೇಕಾದ್ರೆ ನಾವು ಕೆಳಗ ಮೇಲಾಗಿರ್ತೀವಿ, ನಮ್ಮಂತ ಎಮ್ ಎಲ್ ಎಗಳು ಮಂತ್ರಿಗಳು. ಆದ್ರ ಒಂದು ಮುಖ್ಯಮಂತ್ರಿ ಸ್ಥಾನ ಸಹಜವಾಗಿರ್ತೈತಿ. ಎರಡ್ ಮೂರ್ ದಿವಸ ಸರಿ ಆಗತ್ತಲ್ಲ.
ಓಕೆ ಸರ್, ಕಾಂಗ್ರೆಸ್ ನಲ್ಲೇ ಸಮ್ಮಿಶ್ರ ಸರ್ಕಾರ ಇದೆ ಅಂತೇಳಿ ಆರೋಪ.
ನಮ್ದು ಯಾವ ಸಮ್ಮಿಶ್ರ ಸರ್ಕಾರ? ಇಷ್ಟೆಲ್ಲ ಜನ ನಮ್ ನೀವು ಈ ಮಾತು ಕೇಳಿದ್ರೆ ಜನ ನಮ್ಮನ್ನ ಏನ್ ಅನ್ಕೋಬಹುದು?
ಅಂದ್ರೆ
ಜನ ನಮ್ಮ ಮೇಲೆ ದೊಡ್ಡ ಭರವಸೆ ಇಟ್ಟು ಇಷ್ಟು ಮತ ಹಾಕ್ಯಾರ, ಇಷ್ಟು ಸಂಖ್ಯೆಯಲ್ಲಿ ನಮ್ಮನ್ನ ಆರಿಸ್ತಂದಾರ. ನಮ್ದು ಯಾವ ಸಮ್ಮಿಶ್ರ ಗಿಮಿಶ್ರ ಏನಿಲ್ಲ, ಎಲ್ಲ ನಾವು ಒಂದ. ನಮ್ಮ ಪಕ್ಷದ ಎರಡು ಕಣ್ಣು ಅಷ್ಟ, ಎರಡು ನಮ್ಮ ಪಕ್ಷದ ಎರಡು ಕಣ್ಣು. ಅದ್ರಾಗ ಯಾವ ನಿಮ್ ನೀವು ನಮ್ಮನ್ನು ಒಡೆಯುವಂತ ಕೆಲಸ ದಯವಿಟ್ಟು ಮಾಧ್ಯಮದವ್ರು ಮಾಡ್ಬೇಡ್ರಿ. ನಾವೆಲ್ಲರೂ ಒಂದದೇವಿ, ಒಂದೇ ಇರ್ತೇವೆ.
ಅಲ್ಲಲ್ಲ ಸರ್, ಅವ್ರು ಹೇಳಿದ್ರು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರದ್ದು ಪಟ್ಟಿ ಇದೆಯಲ್ಲ ಸರ್, ಅದ್ರಲ್ಲಿ ಸ್ವಲ್ಪ ಗೊಂದಲ ಇದೆ ಅಂತ, ಪಟ್ಟಿದ ಹೆಸರು ಫೈನಲ್ ಆಗಿಲ್ಲ ಅಂತ.
ನಾವ್ ನಾವ್ ಅವ್ರಿಬ್ರು ಬೇರೆ ಅಲ್ಲ ನೋಡ್ರಿ. ಒಂದ್ ಮನಿಯೊಳಗಿದ್ದ ಅಂತಂಬ್ರು ಇರ್ತಾವ, ಬಟ್ ನೀವು ಈ ಒಡೆಯುವಂತ ಕೆಲಸ ನಮ್ಮ ಪಕ್ಷದಾಗ ಮಾಡಬೇಡಿ.
ಇಲ್ಲ, ನಾವು ಮಾಡ್ತೀವಿ ಸರ್.
ನಾವೆಲ್ಲರೂ ಒಂದ, ನಾವ್ ಯಾವತ್ತೂ ಬೇರೆ ಆಗಕ್ ಸಾಧ್ಯ ಇಲ್ಲ. ನೀವ್ ಏನ್ ಯಾವ ಉಪ್ಪು ಖಾರ ಹಾಕಿದ್ರು ನಾವ್ ಬೇರೆ ಆಗಂಗಿಲ್ಲ, ನಾವೆಲ್ಲರೂ ಒಂದೇ ಇರ್ತೀವಿ.
Okay okay sir, all the best sir.
Thank you.